Welcome back to Ayush and Akanksha YouTube channel. ಇಂದಿನ ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಬಂದಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದೇನೆ. ಇದು ಇವತ್ತಿನ ಮಲ್ಲಿಗೆ ಗಿಡಗಳು. ಮುಂದೆ ನಾನು ಹಳೆಯ ವಿಡಿಯೋಸ್ಗಳನ್ನು ಕೂಡ ಹಾಕಿದ್ದೇನೆ. ಈಗ ಸ್ಟಾರ್ಟಿಂಗಲ್ಲಿ ಇರುವುದು ಇವತ್ತಿನ ವಿಡಿಯೋ. ಹಾಗೆಯೇ ಮುಂದೆ ಹಳೆಯ ವಿಡಿಯೋಸ್ಗಳನ್ನು ಹಾಕಿ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರಿಸ್ತಾ ಇರ್ತೇನೆ. ಕಮೆಂಟ್ನಲ್ಲಿ ಕೇವಲ ಪ್ರಶ್ನೆಗಳನ್ನು ಮಾತ್ರ ಕೇಳದೆ ವಿಡಿಯೋ ಸೂಪರ್ ಆಗಿದೆ ಹೇಳ್ತೀರಾ, ಹಾಗೆಯೇ ಹಾರ್ಟ್ ಸಿಂಬಲನ್ನು ಹಾಕ್ತೀರಾ. ಈ ರೀತಿಯಾಗಿ ನೀವು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅದನ್ನೆಲ್ಲ ನೋಡುವಾಗ ನನಗೆ ತುಂಬ ಖುಷಿ ಆಗ್ತದೆ. ಇನ್ನೂ ಕೂಡ ವಿಡಿಯೋ ಮಾಡಬೇಕು ಅಂತ ಅನಿಸ್ತಾ ಇರ್ತದೆ. ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ಹೀಗೆ ನಿಮ್ಮ ಸಪೋರ್ಟ್ ಮುಂದೆನೂ ಕೂಡ ಇರಲಿ ಅಂತ ಕೇಳಿಕೊಳ್ತೇನೆ. ಈಗ ಮೊದಲಿನ ಪ್ರಶ್ನೆ ಆಶಾ ದೇವಾಡಿಗ ಅವರ ಪ್ರಶ್ನೆ, ಯಾವ ತಿಂಗಳಲ್ಲಿ ಮಲ್ಲಿಗೆ ಹೂವು ಜಾಸ್ತಿ ಆಗ್ತದೆ ಅಂತ ಅವರು ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಿಗೆ ಗೊಬ್ಬರ ಎಷ್ಟು ಮುಖ್ಯವೋ ಅಷ್ಟೇ ಬಿಸಿಲು ಕೂಡ ಮುಖ್ಯ ಅಂತ ಹೇಳಬಹುದು. ಹಾಗಾಗಿ ಬಿಸಿಲು ಜಾಸ್ತಿ ಇರುವ ಸಮಯದಲ್ಲಿ ಅಂದರೆ ಮಾರ್ಚಿಂದ ಮೇ ತನಕ ಗಿಡಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೂವು ಆಗ್ತದೆ. ಹಾಗೆ ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಹಾಗೆ ಮಳೆಗಾಲದಲ್ಲಿ ತುಂಬ ಕಡಿಮೆ ಹೂವು ಆಗ್ತದೆ. ಸಾಮಾನ್ಯವಾಗಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಗಿಡಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೂವು ಸಿಗ್ತದೆ. ಹಾಗೆಯೇ ಜೂನ್ನಲ್ಲೂ ಕೂಡ ಕೆಲವೊಮ್ಮೆ ಹೂವು ಹೆಚ್ಚಾಗಿ ಆಗ್ತದೆ. ಅಂದರೆ ಮಳೆ ಸ್ವಲ್ಪ ಲೇಟಾಗಿ ಪ್ರಾರಂಭವಾದಾಗ ಜೂನ್ನಲ್ಲೂ ಕೂಡ ಗಿಡಗಳಲ್ಲಿ ತುಂಬಾ ಹೂವು ಆಗ್ತದೆ. ಈಗ ಮುಂದಿನ ಪ್ರಶ್ನೆ ಶಕೀರ್ ಅವರು ಕೇಳಿದಂತಹ ಪ್ರಶ್ನೆ, ಆಡಿನ ಗೊಬ್ಬರ ಮಲ್ಲಿಗೆ ಗಿಡಕ್ಕೆ ಹಾಕಬಹುದಾ ಅಂತ ಕೇಳಿದ್ದಾರೆ. ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಇದುವರೆಗೆ ಆಡಿನ ಗೊಬ್ಬರವನ್ನು ಹಾಕಲಿಲ್ಲ. ಹಾಗೆ ತುಂಬ ಜನರು ಆಡಿನ ಗೊಬ್ಬರವನ್ನು ಹಾಕ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅವರ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ನೀವು ಗಿಡಗಳಿಗೆ ಆಡಿನ ಗೊಬ್ಬರವನ್ನು ಖಂಡಿತವಾಗಿಯೂ ಹಾಕಬಹುದು. ಗೀತಾರಾವ್ ಹಾಗೂ ಭುವನ್ ಅವರು ಒಂದೇ ರೀತಿಯ ಕ್ವಶನ್ ಅನ್ನು ಕೇಳಿದ್ದಾರೆ. ನನ್ನ ಮಲ್ಲಿಗೆ ಗಿಡದಲ್ಲಿ ವೈಟ್ ಫ್ಲೈಸ್ ಇದೆ, ಯಾವ ಸ್ಪ್ರೇ ಹಾಕಬೇಕು ಅಂತ ಅವರು ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಾಗಿ ವೈಟ್ ಫ್ಲೈಸ್ಗಳು ಇದ್ದೇ ಇರ್ತದೆ. 15 ದಿನಕ್ಕೊಮ್ಮೆ ಇದಕ್ಕೆ ನಾವು ಏನಾದರೂ ಒಂದು ಮೆಡಿಸಿನನ್ನು ಹಾಕಿದರೆ ಮಾತ್ರ ಅದು ಕಂಟ್ರೋಲಿಗೆ ಬರ್ತದೆ. ಹಾಗೆಯೇ ನನ್ನ ಗಿಡಗಳಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ವೈಟ್ ಫ್ಲೈಸ್ಗಳು ಇವೆ, ತುಂಬ ಏನೂ ಇಲ್ಲ. ಯಾಕಂದರೆ ನಾನು ಆಗಾಗ ಅದಕ್ಕೆ ಮೆಡಿಸಿನನ್ನು ಹಾಕಿರ್ತೇನೆ. ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ವೈಟ್ ಫ್ಲೈಸ್ಗಳು ಇದ್ದೇ ಇರ್ತದೆ. ಪ್ರಾರಂಭದಲ್ಲಿ ಅಂದರೆ ನನ್ನ ಗಿಡಗಳು ಚಿಕ್ಕದಿದ್ದಾಗ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಇರಲಿಲ್ಲ. ಈಗ ಸ್ವಲ್ಪ ವೈಟ್ ಫ್ಲೈಸ್ಗಳ ಸಮಸ್ಯೆ ಕಂಡು ಬರ್ತಾ ಇದೆ. ಗಿಡಗಳಲ್ಲಿ ಸ್ವಲ್ಪ ಮಟ್ಟಿಗೆ ವೈಟ್ ಫ್ಲೈಸ್ಗಳು ಬಂದಾಗ ನಮಗೆ ಅಷ್ಟೊಂದು ಏನೂ ಅನಿಸುವುದಿಲ್ಲ. ಆದರೆ ತುಂಬಾ ವೈಟ್ ಫ್ಲೈಸ್ಗಳು ಬಂದಾಗ ನಮಗೆ ಗಿಡದ ಹತ್ತಿರ ಹೋಗೋದೇ ಬೇಡ ಅಂತ ಅನಿಸ್ತದೆ. ನಿಮ್ಮ ಗಿಡಗಳಲ್ಲೂ ತುಂಬ ವೈಟ್ ಫ್ಲೈಸ್ಗಳು ಇದೆ ಅಂತ ಹೇಳಿದ್ದೀರಾ. ಇದಕ್ಕೆ ಯಾವ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು ಅಂತ ಕೇಳಿದ್ದೀರಾ. ಗಿಡಗಳಲ್ಲಿ ಬಂದಂತಹ ವೈಟ್ ಫ್ಲೈಸ್ ಅಥವಾ ಬಿಳಿ ನೊಣವನ್ನು ಕಂಟ್ರೋಲ್ ಮಾಡಲು ನಾವು ಪೆಗಸಸ್ ಅನ್ನು ಯೂಸ್ ಮಾಡಬಹುದು. 20 ಲೀಟರ್ ನೀರಿಗೆ ಇದನ್ನು ಹಾಕಿ ಸ್ಪ್ರೇ ಮಾಡಬೇಕಾಗ್ತದೆ. ಇದರ ಬೆಲೆ ನೋಡಿ 151 ರೂಪಾಯಿ.
20 ಲೀಟರ್ ನೀರಿಗೆ ಈ ಒಂದು ಪ್ಯಾಕನ್ನು ಫುಲ್ಲಾಗಿ ಹಾಕಬೇಕಾಗ್ತದೆ. ಅಂದರೆ ಇದನ್ನು ನಾವು ಪೌಡರ್ ರೀತಿಯಲ್ಲಿ ಹಾಕುವುದಿಲ್ಲ. ಅದನ್ನು ಕಟ್ ಮಾಡಿದ ನಂತರ ಒಳಗಡೆ ಒಂದು ಪ್ಲಾಸ್ಟಿಕ್ ಇರ್ತದೆ. ಆ ಪ್ಲಾಸ್ಟಿಕ್ ಸಮೇತವಾಗಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ನನ್ನ ಗಿಡಗಳಲ್ಲಿ ತುಂಬಾ ವೈಟ್ ಫ್ಲೈಸ್ಗಳು ಬಂದಾಗ ನಾನು ಇದನ್ನು ಬಳಸ್ತೇನೆ. ನನಗೆ 20 ಲೀಟರ್ ನೀರು ಬೇಕಾಗುವುದಿಲ್ಲ, ಯಾಕಂದರೆ ನನ್ನ ಬಳಿ ಕೇವಲ 50 ಗಿಡಗಳಿವೆ. 50 ಗಿಡಗಳಿಗೆ ಸಾಧಾರಣ 7ರಿಂದ 8 ಲೀಟರ್ ನೀರು ಸಾಕಾಗ್ತದೆ. ಹಾಗಾಗಿ ನಾನು ಗಿಡಗಳಿಗೆ ಪೆಗಸಸ್ಸನ್ನು ಸ್ಪ್ರೇ ಮಾಡುವಾಗ ಪೆಗಸಸ್ನ ಒಳಗಿನ ಪ್ಯಾಕ್ ಇರ್ತದಲ್ಲ, ಅದನ್ನು ಡೈರೆಕ್ಟಾಗಿ ಹಾಕಬೇಕು. ಅದನ್ನೇ ನಾನು 4 ಭಾಗವಾಗಿ ಕಟ್ ಮಾಡಿಕೊಂಡು ನಂತರ ನನ್ನ ನೀರಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ತೇನೆ. ಅಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನಾನು ಗಿಡಗಳಿಗೆ ಸ್ಪ್ರೇ ಮಾಡ್ತೇನೆ. ನಿಮ್ಮ ಮನೆಯಲ್ಲೂ ಕೂಡ ಹೆಚ್ಚಿಗೆ ಗಿಡ ಇಲ್ಲದಿದ್ದಲ್ಲಿ ನೀವು ಕೂಡ ಇದೇ ರೀತಿಯಾಗಿ ನೀವು ಹಾಕುವಂತಹ ನೀರಿಗೆ ಎಷ್ಟು ಭಾಗ ಬೇಕೋ ಅಷ್ಟು ಭಾಗವನ್ನು ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ನೀವು ಇಡೀ ಪ್ಯಾಕನ್ನು 20 ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡುವಾಗ ನಿಮಗೆ ತುಂಬಾ ವೇಸ್ಟ್ ಆಗ್ತದೆ. ಹಾಗಾಗಿ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಈ ಪೌಡರ್ ಬೇಕೋ ಅಷ್ಟನ್ನು ಹಾಕಿ ನೀವು ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಹಾಗೆಯೇ ಸ್ಪ್ರೇ ಮಾಡುವಾಗ ತುಂಬ ಜಾಗ್ರತೆಯಿಂದ ಸ್ಪ್ರೇ ಮಾಡಿ, ಗ್ಲೌಸ್ ಹಾಗೂ ಮಾಸ್ಕನ್ನು ಹಾಕಿಕೊಂಡೇ ಸ್ಪ್ರೇ ಮಾಡಬೇಕು. ಹಾಗೆಯೇ ಆ ಪ್ಯಾಕೆಟನ್ನು ಕತ್ತರಿಸುವಾಗಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ನೀವು ಕತ್ತರಿಸಬೇಕು. ಗ್ಲೌಸನ್ನು ಹಾಕಿಯೇ ಕತ್ತರಿಸಿ. ಗ್ಲೌಸ್ ಹಾಕದೆ ಹಾಗೆಯೇ ಬರಿಕೈಯಲ್ಲಿ ನಾವು ಇದನ್ನು ಮುಟ್ಟಬಾರ್ದು. ಹೊರಗಿನ ಪ್ಯಾಕ್ ಪರವಾಗಿಲ್ಲ, ಒಳಗಿನ ಪ್ಯಾಕನ್ನು ಮುಟ್ಟಬಾರ್ದು. ಅದು ತುಂಬಾ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಬಹುದು. ಗ್ಲೌಸ್ ಹಾಕಿದ್ರೂ ಕೂಡ ಕೊನೆಯಲ್ಲಿ ಸರಿಯಾಗಿ ಕೈಯನ್ನು ತೊಳೆದುಕೊಳ್ಬೇಕು. ಗಿಡಗಳ ಆರೈಕೆಯ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ನಾವು ನೋಡಿಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ಇದನ್ನು ಹೇಳಿದ್ದೇನೆ. ಮುಂದಿನ ಪ್ರಶ್ನೆ ಶಾಹಿದಾ ಇಬ್ರಾಹಿಂ ಅವರ ಪ್ರಶ್ನೆ. ನಾನು ಗಿಡ ನೆಟ್ಟು 8 ತಿಂಗಳು ಆಗಿದೆ. ಮೊಗ್ಗು ಬರುವಾಗ ಚಿವುಡ್ತಾ ಇದ್ದೆ, ಆದರೂ ಗಿಡ ತುಂಬ ಬೆಳೆದಿದೆ, ಈಗ ಮೊಗ್ಗು ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಇದಕ್ಕೆ ಹಲವಾರು ಕಾರಣಗಳಿರ್ತವೆ ಅಂತ ಹೇಳಬಹುದು. ಮೊದಲನೆಯದಾಗಿ ನಿಮ್ಮ ಗಿಡಗಳು ಈ ಶಂಕರಪುರ ಮಲ್ಲಿಗೆ ಗಿಡಗಳೇ ಅಂತ ನೋಡಬೇಕು. ಅಂದರೆ ಕೆಲವೊಮ್ಮೆ ನರ್ಸರಿಯಲ್ಲಿ ಬೇರೆ ಗಿಡಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಕೆಲವೊಂದು ಸೀಸನ್ನಲ್ಲಿ ಮಾತ್ರ ಹೂವಾಗ್ತದೆ. ಅಂದರೆ ಕೆಲವೊಂದು ವೆರೈಟಿಯ ಮಲ್ಲಿಗೆ ಹೂಗಳು ಮಳೆಗಾಲದಲ್ಲಿ ಮಾತ್ರ ಹೂವಾಗ್ತದೆ, ಇನ್ನು ಕೆಲವೊಂದು ಚಳಿಗಾಲದಲ್ಲಿ ಮಾತ್ರ ಹೂವಾಗ್ತದೆ. ಈ ರೀತಿಯಾಗಿ ಈ ಮಲ್ಲಿಗೆ ಗಿಡಗಳಲ್ಲಿ ಬೇರೆ ಬೇರೆ ವಿಧಗಳಿರ್ತವೆ. ನೀವು ತಂದು ನಟ್ಟಂತಹ ಮಲ್ಲಿಗೆ ಗಿಡಗಳು ಶಂಕರಪುರ ಮಲ್ಲಿಗೆ ಗಿಡಗಳೇ ಅಂತ ನೀವು ನೋಡ್ಕೊಳ್ಬೇಕಾಗ್ತದೆ. ಇನ್ನೊಂದು ಕಾರಣ ಬಿಸಿಲು ಅಂತ ಹೇಳಬಹುದು. ಒಂದು ವೇಳೆ ನಿಮ್ಮ ಮಲ್ಲಿಗೆ ಗಿಡಗಳನ್ನು ನೀವು ಬಿಸಿಲಿನಲ್ಲಿ ಇಟ್ಟಿಲ್ಲದಿದ್ದಲ್ಲಿ ಇವಾಗಲೇ ನೀವು ಬಿಸಿಲಿನಲ್ಲಿ ಇಡಿ, ಆಗ ನಿಮ್ಮ ಮಲ್ಲಿಗೆ ಗಿಡಗಳಲ್ಲಿ ಹೂವು ಆಗ್ತದೆ. ಈಗ ನಿಮ್ಮ ಮಲ್ಲಿಗೆ ಗಿಡಗಳು ಬಿಸಿಲಿನಲ್ಲೇ ಇದ್ದರೂ ಕೂಡ ಹೂವು ಆಗದೇ ಇದ್ದರೆ ಅದಕ್ಕೆ ಬೇರೆ ಏನಾದರೂ ಕಾರಣ ಇರಬಹುದು ಅಂತ ಹೇಳಬಹುದು. ಮಲ್ಲಿಗೆ ಗಿಡದ ಬುಡದಲ್ಲಿರುವ ಮಣ್ಣು ಹಾಗೆಯೇ ಅದಕ್ಕೆ ಹಾಕುವಂತಹ ಗೊಬ್ಬರವೂ ಕೂಡ ಇದಕ್ಕೆ ಕಾರಣ ಅಂತ ಹೇಳಬಹುದು. ಮಲ್ಲಿಗೆ ಗಿಡವನ್ನು ನಟ್ಟಂತಹ ಮಣ್ಣು ಸರಿಯಾಗಿ ಇಲ್ಲದೇ ಇದ್ದಲ್ಲಿ ಅದನ್ನು ನೀವು ಸ್ವಲ್ಪ ಸರಿಯಾಗಿ ಮಾಡಬಹುದು. ಅಂದರೆ ಬೇರೆ ಮಣ್ಣನ್ನು ಹಾಕಬಹುದು, ಮೇಲ್ಭಾಗಕ್ಕೆ ಬೇರೆ ಮಣ್ಣನ್ನು ಹಾಕಿ ಅದನ್ನು ಸರಿಪಡಿಸಬಹುದು. ಹಾಗೆಯೇ ನೀವು ಅದಕ್ಕೆ ಹಾಕುವಂತಹ ಗೊಬ್ಬರ, ಅಂದರೆ ನೀವು ಅದಕ್ಕೆ ಆಗಾಗ ಗೊಬ್ಬರವನ್ನು ಹಾಕ್ತಾ ಇರಬೇಕು. ಆಗ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಬರ್ತದೆ.
ಹಾಗೆಯೇ ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಿ ನೋಡಬಹುದು. ಅದರಲ್ಲಿ ಹೊಸ ಚಿಗುರುಗಳು ಬರುವಾಗ ಅದರಲ್ಲಿ ಮೊಗ್ಗುಗಳು ಬರಬಹುದು. ಇಷ್ಟು ಮಾಡಿಯೂ ಕೂಡ ನಿಮ್ಮ ಮಲ್ಲಿಗೆ ಗಿಡದಲ್ಲಿ ಹೂವು ಆಗದೇ ಇದ್ದಲ್ಲಿ ಅದು ಬೇರೆ ಜಾತಿಯ ಒಂದು ಮಲ್ಲಿಗೆ ಗಿಡ ಅಂತ ಹೇಳಬಹುದು. ಯಾಕಂದರೆ ನನ್ನ ಪ್ರಕಾರ ಶಂಕರಪುರ ಮಲ್ಲಿಗೆ ಗಿಡದಲ್ಲಿ 3 ತಿಂಗಳಿಂದಲೇ ಹೂವಾಗಲು ಪ್ರಾರಂಭವಾಗ್ತದೆ. ಅದಕ್ಕೂ ಮೊದಲೇ ನಿಮ್ಮ ಗಿಡಗಳಲ್ಲಿ ಚಿಗುರು ಬಂದಾಗ ಅದರಲ್ಲಿ ಮೊಗ್ಗುಗಳು ಬರಲು ಪ್ರಾರಂಭವಾಗ್ತದೆ. ಗಿಡವನ್ನು ನಟ್ಟು 8 ತಿಂಗಳು ಆದರೂ ಕೂಡ ನಿಮ್ಮ ಗಿಡದಲ್ಲಿ ಹೂವು ಸಿಗದೇ ಇದ್ದರೆ ನನಗೆ ಆ ಗಿಡದ ಮೇಲೆ ಸ್ವಲ್ಪ ಡೌಟ್ ಅಂತ ಹೇಳಬಹುದು. ಅಂದರೆ ನಾನು ಆವಾಗಲೇ ಹೇಳಿದಂತೆ ಅದು ಬೇರೆ ಜಾತಿಯ ಮಲ್ಲಿಗೆ ಹೂವಿನ ಗಿಡ ಇರಬಹುದು. ನನಗೆ ನಿಮ್ಮ ಕಮೆಂಟ್ ನೋಡಿ ತುಂಬಾ ಬೇಸರ ಆಯಿತು. ಯಾಕಂದರೆ ನೀವು 8 ತಿಂಗಳಿಂದ ಅದರ ಆರೈಕೆಯನ್ನು ಮಾಡ್ತಾ ಇದ್ದೀರಾ, ನೀವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ದೀರಾ, ಆದರೂ ಕೂಡ ಅದರಿಂದ ಯಾವುದೇ ಒಂದು ಪ್ರತಿಫಲ ಸಿಗದೇ ಇದ್ದಲ್ಲಿ ನಿಮಗೆ ಎಷ್ಟು ಬೇಸರ ಆಯಿತು ಅಷ್ಟೇ ನನಗೂ ಕೂಡ ಬೇಸರ ಆಗ್ತಾ ಇದೆ. ನೀವು ನಿಮ್ಮ ಮಲ್ಲಿಗೆ ಗಿಡವನ್ನು ಸ್ವಲ್ಪ ಬಿಸಿಲಿಗೆ ಇಟ್ಟು ನೋಡಿ, ಹಾಗೆ ಸರಿಯಾದ ಸಮಯಕ್ಕೆ ಗೊಬ್ಬರವನ್ನು ಹಾಕಿ ನೋಡಿ. ಈ ರೀತಿ ಮಾಡಿದಾಗ ಸ್ವಲ್ಪ ಗಿಡಗಳು ಸರಿಯಾಗಬಹುದು, ಗಿಡಗಳಲ್ಲಿ ಹೂವು ಬರಬಹುದು ಅಂತ ಅಂದ್ಕೊಳ್ತೇನೆ. ಮುಂದಿನ ಪ್ರಶ್ನೆ ಎನಟ್ ಅವರು ಕೇಳಿದ್ದಾರೆ. ನಿಮ್ಮ ಹೆಸರಿನ ಒಂದು ಪ್ರೊನೌನ್ಸ್ ಸರಿಯಾಗಿದೆಯೋ ಇಲ್ಲವೋ ಗೊತ್ತಿಲ್ಲ, ನಾನು ಅಂದಾಜಿಗೆ ಹೇಳ್ತಾ ಇದ್ದೇನೆ. ಅವರ ಪ್ರಶ್ನೆ ಏನಂದರೆ, ನೀವು ವಿಡಿಯೋದಲ್ಲಿ ಹೇಳಿದ ಗೊಬ್ಬರ ಬಿ ಸ್ಟಾರ್ 15 ದಿನಕ್ಕೊಮ್ಮೆ ಹಾಕಬೇಕಾ ಮೇಡಮ್ ಅಂತ ಅವರು ಕೇಳಿದ್ದಾರೆ. ಫರ್ಟಿಲೈಸರ್ ಶಾಪ್ನಲ್ಲಿ ಹೇಳಿದ ಪ್ರಕಾರ ಬಿ ಸ್ಟಾರನ್ನು ನೀವು ವಾರಕ್ಕೊಮ್ಮೆ ಗಿಡಗಳಿಗೆ ಹಾಕಬಹುದು. ಒಂದು ಗಿಡಕ್ಕೆ 1 ಸ್ಪೂನ್ನಷ್ಟು ಮಾತ್ರ ಹಾಕಿದರೆ ಸಾಕು ಅಂತ ಹೇಳಿದ್ದಾರೆ. 1 ಸ್ಪೂನ್ನಷ್ಟು ನೀವು ಪ್ರತಿ ವಾರವೂ ಕೂಡ ಹಾಕಿದರೆ ಗಿಡದಲ್ಲಿ ಒಳ್ಳೆಯ ಚಿಗುರು ಬಂದು ಹೆಚ್ಚಿನ ಹೂ ಸಿಗ್ತದೆ ಅಂತ ಹೇಳಿದ್ದಾರೆ. ಆದರೆ ನಾನು 15ರಿಂದ 20 ದಿನಕ್ಕೊಮ್ಮೆ ನನ್ನ ಗಿಡಗಳಿಗೆ ಇದನ್ನು ಹಾಕ್ತಾ ಇದ್ದೇನೆ. ನನ್ನ ಪ್ರಕಾರ ನೀವು 15 ದಿನಕ್ಕೊಮ್ಮೆ ಹಾಕಿದರೂ ಸಾಕಾಗ್ತದೆ. ನಿಮಗೆ ತುಂಬ ಹೂವು ಬೇಕಾದಲ್ಲಿ ನೀವು ವಾರಕ್ಕೊಮ್ಮೆ ಹಾಕಿ ನೋಡಿ. ನಾನು ವಾರಕ್ಕೊಮ್ಮೆ ಬಿ ಸ್ಟಾರನ್ನು ಗಿಡಗಳಿಗೆ ಹಾಕ್ತಾ ಇಲ್ಲ, 15ರಿಂದ 20 ದಿನಕ್ಕೊಮ್ಮೆ ನನ್ನ ಗಿಡಗಳಿಗೆ ಬಿ ಸ್ಟಾರನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ 15 ದಿನಕ್ಕೊಮ್ಮೆ ನೆಲಗಡಲೆ ಹಿಂಡಿ ಹಾಗೂ ಸಗಣಿ ಗೊಬ್ಬರವನ್ನು ನೆನೆಸಿಟ್ಟಂತಹ ನೀರನ್ನು ಕೂಡ ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ಮುಂದಿನ ಪ್ರಶ್ನೆ ರಕ್ಷಾ ಪೂಜಾರಿ ಅವರು ಕೇಳಿದಂತಹ ಪ್ರಶ್ನೆ, ಮಲ್ಲಿಗೆ ಕಟ್ಟುವ ಬಾಳೆ ಹಗ್ಗ ಎಲ್ಲಿ ಸಿಗುತ್ತೆ, ಅದರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದ್ದಾರೆ. ನಾನು ಮಲ್ಲಿಗೆ ಕಟ್ಟುವ ಬಾಳೆ ಹಗ್ಗವನ್ನು ಮನೆಯಲ್ಲೇ ರೆಡಿ ಮಾಡ್ತೇನೆ. ಅಂದರೆ ಬಾಳೆ ಗಿಡದಲ್ಲಿ ಬಾಳೆಗೊನೆ ಆದ ನಂತರ ಆ ಗಿಡವನ್ನು ಕತ್ತರಿಸಿ ಅದನ್ನು ಒಣಗಿಸಿ ನಾನು ಬಾಳೆ ದಾರವನ್ನು ಅದರಿಂದನೇ ತಯಾರಿ ಮಾಡ್ತೇನೆ. ಹಣ ಕೊಟ್ಟು ಪರ್ಚೇಸ್ ಮಾಡುವುದಿಲ್ಲ. ಹಾಗೆ ಇದು ಎಲ್ಲಿ ಸಿಗ್ತದೆ ಅಂತಲೂ ಕೂಡ ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ. ಯಾರಿಗಾದರೂ ತಿಳಿದಿದ್ದಲ್ಲಿ ನೀವು ಕಮೆಂಟ್ನಲ್ಲಿ ತಿಳಿಸಬಹುದು. ಕೆಲವು ಕಡೆ ರಥಬೀದಿಯ ಅಂಗಡಿಗಳಲ್ಲಿ ಸಿಗ್ತದೆ ಅಂತ ಕೇಳಿದ್ದೇನೆ. ಯಾವ ಪ್ಲೇಸಲ್ಲಿ ಸಿಗ್ತದೆ, ಯಾವ ಊರಿನಲ್ಲಿ ಸಿಗ್ತದೆ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಿಮ್ಮ ಮನೆಯಲ್ಲಿ ಬಾಳೆ ಗಿಡವನ್ನು ನೆಡಲು ಸ್ಥಳಾವಕಾಶ ಇದ್ದಲ್ಲಿ ನೀವು ಮನೆಯಲ್ಲೇ ಗಿಡವನ್ನು ನಟ್ಟು ಮನೆಯಲ್ಲೇ ಈ ಬಾಳೆ ಹಗ್ಗವನ್ನು ತಯಾರಿಸಿದರೆ ಒಳ್ಳೆಯದು.
ಬಾಳೆ ಹಗ್ಗವನ್ನು ಹೊರಗಡೆಯಿಂದ ಪರ್ಚೇಸ್ ಮಾಡಿ ನಾವು ಮಲ್ಲಿಗೆ ಹೂವನ್ನು ಕಟ್ಟಿ ಅದನ್ನು ಸೇಲ್ ಮಾಡಿದರೆ ನಮಗೆ ಅಷ್ಟೊಂದು ಇನ್ಕಮ್ ಸಿಗುವುದಿಲ್ಲ. ಕೆಲವೊಮ್ಮೆ ರೇಟ್ ತುಂಬಾ ಕಡಿಮೆ ಇರ್ತದೆ. ಆಗ ನಾವು ಹಣ ಕೊಟ್ಟು ಬಾಳೆ ಹಗ್ಗವನ್ನು ಪರ್ಚೇಸ್ ಮಾಡಿ ಹೂವನ್ನು ಕಟ್ಟಿ ಸೇಲ್ ಮಾಡಿದಾಗ ನಮಗೆ ಅಷ್ಟೊಂದು ಇನ್ಕಮ್ ಸಿಗುವುದಿಲ್ಲ, ಕೆಲವೊಮ್ಮೆ ಲಾಸ್ ಕೂಡ ಆಗ್ತದೆ ಅಂತ ಹೇಳಬಹುದು. ಹಾಗಾಗಿ ಮನೆಯಲ್ಲೇ ಬಾಳೆ ಗಿಡವನ್ನು ನಟ್ಟು ನಾವು ಮನೆಯಲ್ಲೇ ಈ ಹೂ ಕಟ್ಟುವ ಬಾಳೆ ಹಗ್ಗವನ್ನು ತಯಾರಿಸಬಹುದು. ಹಾಗೆ ಯಾರಿಗಾದರೂ ಇದರ ಬಗ್ಗೆ ಇನ್ಫಾರ್ಮೇಷನ್ ತಿಳಿದಿದ್ದಲ್ಲಿ, ಅಂದರೆ ಬಾಳೆ ಹಗ್ಗ ಎಲ್ಲಿ ಸಿಗ್ತದೆ ಅಂತ ಗೊತ್ತಿದ್ದಲ್ಲಿ ನೀವು ಕಮೆಂಟ್ನಲ್ಲಿ ಅದರ ಬಗ್ಗೆ ತಿಳಿಸಬಹುದು. ಈಗ ಮುಂದಿನ ಪ್ರಶ್ನೆ ರಶ್ಮಿ ಗಣೇಶ್ ಅವರು ಕೇಳಿದ ಪ್ರಶ್ನೆ, ಟೋಟಲ್ ಎಷ್ಟು ಗಿಡ ಇದೆ, ಎಷ್ಟು ಚೆಂಡು ಹೂವು ಸಿಗ್ತದೆ ಅಂತ ಕೇಳಿದ್ದಾರೆ. ನನ್ನ ಬಳಿ ಟೋಟಲ್ ಆಗಿ 50 ಗಿಡಗಳಿವೆ. ಹಾಗೆಯೇ ಎಷ್ಟು ಚೆಂಡು ಹೂವು ಸಿಗ್ತದೆ ಅಂತ ಕೇಳಿದ್ರಿ. ಇದಕ್ಕೆ ಆನ್ಸರ್ ಹೇಳುವುದು ಸ್ವಲ್ಪ ಕಷ್ಟ ಅಂತ ಹೇಳಬಹುದು. ಯಾಕಂದರೆ ಒಂದೊಂದು ದಿನ ಒಂದೊಂದು ಪ್ರಮಾಣದಲ್ಲಿ ನಮಗೆ ಹೂವು ಸಿಗ್ತದೆ. ಕೆಲವೊಮ್ಮೆ ಜಾಸ್ತಿ ಸಿಗ್ತದೆ, ಕೆಲವೊಮ್ಮೆ ಕಡಿಮೆ ಸಿಗ್ತದೆ. ನನಗೆ ಜಾಸ್ತಿ ಅಂದರೆ 6ರಿಂದ 7 ಚೆಂಡು ಹೂವು ಸಿಕ್ಕಿದೆ. ಹಾಗೆಯೇ ಕಡಿಮೆ ಅಂದರೆ ಒಂದು ಲೈನ್ 2 ಲೈನ್ ಕೂಡ ಹೂವು ಸಿಗ್ತದೆ. ಅದಕ್ಕಿಂತ ಕಡಿಮೆ ಕೂಡ ಕೆಲವೊಮ್ಮೆ ಹೂವು ಆಗ್ತದೆ. ಇವತ್ತು ನನಗೆ 4 ಸಾಲಿನಷ್ಟು ಅಂದರೆ 4 ಗೇಣಿನಷ್ಟು ಹೂವು ಸಿಕ್ಕಿದೆ. ಇನ್ನು ನಾಳೆ ನಾಡಿದ್ದು ಇನ್ನೂ ಕಡಿಮೆ ಆಗಬಹುದು. ಇನ್ನು ಮುಂದಿನ ವಾರ ಸ್ವಲ್ಪ ಜಾಸ್ತಿ ಹೂವು ಸಿಕ್ಕಬಹುದು. ಈ ರೀತಿಯಾಗಿ ನಮಗೆ ಎಷ್ಟು ಹೂವು ಸಿಗ್ತದೆ ಅಂತ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗುವುದಿಲ್ಲ. ಒಂದೊಂದು ದಿನ ಒಂದೊಂದು ರೀತಿಯಲ್ಲಿ ನಮಗೆ ಹೂವು ಸಿಗ್ತದೆ. ಹಾಗೆಯೇ ಮುಂದಿನ ಒಂದು ಕಮೆಂಟ್ ಅಂತ ಹೇಳ್ಬೋದು, ಇದು ಪ್ರಶ್ನೆ ಅಲ್ಲ. ಆಯಿಷಾ ಲೀಲ್ ಅಂತ ಒಬ್ಬರು ನನಗೆ ಕಮೆಂಟ್ ಮಾಡಿದ್ದಾರೆ. ನಾನು ಇವತ್ತು ನರ್ಸರಿಯಿಂದ ಮಲ್ಲಿಗೆ ಗಿಡ ತಂದಿದ್ದೇನೆ, ಒಂದು ಗಿಡಕ್ಕೆ 80 ರೂಪಾಯಿ ಅಂತ ಅವರು ಹೇಳಿದ್ದಾರೆ. ನೀವು ನರ್ಸರಿಯಿಂದ ಗಿಡವನ್ನು ತಂದ ಖುಷಿಯನ್ನು ಕಮೆಂಟ್ನಲ್ಲಿ ನಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೀರಾ. ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆದು ನಿಮಗೆ ತುಂಬಾ ಹೂವು ಸಿಗಲಿ ಅಂತ ನಾನು ಬೇಡಿಕೊಳ್ತೇನೆ. ಹಾಗೆ ಒಂದು ಗಿಡಕ್ಕೆ 80 ರೂಪಾಯಿ ಅಂತ ಹೇಳಿದ್ದೀರಾ. ಕೆಲವು ಕಡೆ 60 ರೂಪಾಯಿ ಇರ್ತದೆ, ಕೆಲವು ಕಡೆ 80 ರೂಪಾಯಿ ಇರ್ತದೆ, ಕೆಲವು ಕಡೆ 200 ರೂಪಾಯಿ ಕೂಡ ಇರ್ತದೆ. ಅದು ಗಿಡದ ಮೇಲೆ ಡಿಪೆಂಡ್ ಆಗಿರ್ತದೆ. ಹಾಗೆ ಒಂದೊಂದು ಊರಿನಲ್ಲಿ ಒಂದೊಂದು ರೇಟ್ ಇರ್ತದೆ ಅಂತ ಹೇಳ್ಬಹುದು. ಹಾಗೆ ಒಂದೊಂದು ನರ್ಸರಿಯಲ್ಲೂ ಕೂಡ ಒಂದೊಂದು ರೇಟ್ ಇರ್ತದೆ ಅಂತ ಹೇಳ್ಬಹುದು. ನೀವು ಈಗ ಒಂದು ಗಿಡಕ್ಕೆ ಇನ್ವೆಸ್ಟ್ ಮಾಡಿದಂತಹ 80 ರೂಪಾಯಿ ಮುಂದೊಂದು ದಿನ 800 ರೂಪಾಯಿ, 8,000 ರೂಪಾಯಿ, 80,000 ರೂಪಾಯಿ ಆಗಿ ನಿಮಗೆ ಇನ್ಕಮ್ ಆಗಿ ಸಿಗಲಿ ಅಂತ ನಾನು ಆಶಿಸುತ್ತೇನೆ. ನಿಮಗೆ ಮಾತ್ರವಲ್ಲದೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಆಶಿಸುತ್ತೇನೆ. ನನ್ನ ಹಿಂದಿನ ವಿಡಿಯೋಸ್ನ ಕಮೆಂಟ್ನಲ್ಲಿ ಕೇಳಿರುವಂತಹ ಹೆಚ್ಚಿನ ಪ್ರಶ್ನೆಗಳಿಗೆ ನಾನು ಉತ್ತರಿಸಿದ್ದೇನೆ. ನಿಮ್ಮ ಪ್ರಶ್ನೆಗೆ ಉತ್ತರಿಸಲು ಎಲ್ಲಾದರೂ ಬಾಕಿ ಇದ್ದರೆ ನೀವು ಪುನಃ ಕಮೆಂಟ್ ಮಾಡಬಹುದು. ನಾನು ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಉತ್ತರಿಸ್ತೇನೆ. ಕೆಲವೊಂದು ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ನಾನು ಅಲ್ಲೇ ಆನ್ಸರನ್ನು ಮಾಡಿರ್ತೇನೆ. ಕೆಲವೊಮ್ಮೆ ಸ್ವಲ್ಪ ಬ್ಯುಸಿ ಆಗಿರ್ತೇನೆ, ಅಲ್ಲಿ ಆನ್ಸರ್ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಕೆಲವೊಮ್ಮೆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದು ಹೇಳಲು ಆಗುವುದಿಲ್ಲ, ಅಂದರೆ ಅದನ್ನು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ಅಂತಹ ಪ್ರಶ್ನೆಗಳಿಗೆ ನಾನು ಈಗ ವಿಡಿಯೋ ಮಾಡಿ ಆನ್ಸರನ್ನು ನೀಡಿದ್ದೇನೆ.
ನಾನು ಕೂಡ ಈ ಮಲ್ಲಿಗೆ ಕೃಷಿಯಲ್ಲಿ ಎಕ್ಸ್ಪರ್ಟ್ ಏನೂ ಅಲ್ಲ. ನಾನು ಕೆಲವೊಂದು ವಿಷಯಗಳನ್ನು ದಿನದಿಂದ ದಿನಕ್ಕೆ ತಿಳಿದುಕೊಳ್ತಾ ಇರ್ತೇನೆ. ಆ ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಕೇಳಿದಂತಹ ಪ್ರಶ್ನೆಗಳಿಗೆ ನನಗೆ ತಿಳಿದಷ್ಟು ನಾನು ಆನ್ಸರನ್ನು ಮಾಡಿದ್ದೇನೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯವನ್ನು ತಿಳಿಸುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.